ದಿಢೀರ್ kharge ಭೇಟಿ ಮಾಡಿದ್ದೇಕೆ ಸಿಎಂ? ಬಾಂಬೆ ಟೀಮ್ನ ಮಂಪರು ಪರೀಕ್ಷೆ ನಡೆಯುತ್ತಾ?
ಮಂಪರ್ ಪರೀಕ್ಷೆ ಪರೀಕ್ಷೆಗೆ ಹಾಕಿ ಆ ನಲವತ್ತೆಂಟು ಜನ ಯಾರು ಅನ್ನೋದು ಅವರಿಂದ ಬಾಯಿ ಬಿಡಿಸ್ಬೇಕು.
honey trap operation ಕಮಲದ ಗುಟ್ಟುರಟ್ಟು. ಎಐಸಿಸಿ ಅಧ್ಯಕ್ಷ mallikarjun kharge ಇವತ್ತು ದಿಢೀರ್ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಜೊತೆಗೆ ಈ ಹಿಂದೆ congress ಮತ್ತು ಜೆಡಿಎಸ್ ತೊರೆದು ಬಿಜೆಪಿ ಸೇರಿದ್ದ bombay team ಮಂಪರು ಪರೀಕ್ಷೆ ಮಾಡಿಸಲು ರಾಜ್ಯ ಸರ್ಕಾರ ಮುಂದಾಗುತ್ತಾ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಹಾಗೆ ಮಾಡಿದ್ರೆ honey trap operation ಕಮಲದ ವೇಳೆ ಕೈ ಬದಲಾಗಿದ್ದ ಕೋಟಿ ಕೋಟಿ ದುಡ್ಡಿನ ಗುಟ್ಟು ರಟ್ಟಾಗುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ honey trap ಗದ್ದಲ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಒಂದು ಕಡೆ ಶಾಸಕ munirathna ಕೋತ ಕೋತ ಕುದಿಯುತ್ತಿದ್ದಾರೆ. ಕಮಲಕಲಿಗಳು congress ಸರ್ಕಾರವನ್ನ ಕಟ್ಟಿ ಹಾಕಲು ಹರಸಾಹಸ ಪಡ್ತಿದ್ದಾರೆ. ಇಂಥ ಟೈಮಲ್ಲೇ mallikarjun kharge ಸಿಎಂ siddaramaiah ಭೇಟಿಯಾಗಿದ್ದು ಬಿಜೆಪಿಗೆ ಬಿಗ್ ಶಾಕ್ ಕೊಡೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಇವತ್ತು ಸಿಎಂ siddaramaiah ಎಐಸಿಸಿ ಅಧ್ಯಕ್ಷ mallikarjun kharge ಅವರನ್ನ ಭೇಟಿಯಾಗಿದ್ದಕ್ಕೆ ಇದು ಬಿಜೆಪಿ ನಾಯಕರ ಎದೆ ಬಡಿತ ಜೋರು ಮಾಡ್ತಿರೋದಾದ್ರೂ ಯಾಕೆ ಅನ್ನೋ ಚರ್ಚೆ ಹುಟ್ಟುಕೊಂಡಿದೆ. ನಿಮ್ಗೆ ಗೊತ್ತಿರ್ಲಿ, ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರಿಗೆ honey trap ಮಾಡಲು ಯತ್ನಿಸಿರೋದು ಇದೀಗ ಭಾರಿ ಸದ್ದು ಮಾಡ್ತಿದೆ. ಈ ಬಗ್ಗೆ ಸದನದಲ್ಲಿ ಗದ್ದಲವೇ ನಡೆದು ಹೋಗಿದೆ. ಸಿಬಿಐ ತನಿಖೆಗೆ ಬಿಜೆಪಿ ಆಗ್ರಹಿಸುತ್ತಿದೆ. ಸಿಎಂ siddaramaiah ಹಾಗೂ ಡಿಸಿಎಂ dk shivakumar ಅವರು ತಮ್ಮದೇ ಆದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಇದರ ನಡುವೆ ಎಐಸಿಸಿ ಅಧ್ಯಕ್ಷರಾದ mallikarjun kharge ಅವರು ಇವತ್ತು ಸಿಎಂ siddaramaiah ಭೇಟಿ ಮಾಡಿದ್ದಾರೆ. ಈ ಭೇಟಿ ಭಾರಿ ಕುತೂಹಲ ಮೂಡಿಸಿದೆ. ಎಐಸಿಸಿ ಅಧ್ಯಕ್ಷ mallikarjun kharge ಅವರು siddaramaiah ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಮೊಣಕಾಲು ನೋವಿನಿಂದ ಶೀಘ್ರವಾಗಿ ಚೇತರಿಸಿಕೊಳ್ಳುವಂತೆ ಹಾರೈಸಿದ್ದಾರೆ. ಈ ವೇಳೆ ಸಚಿವರಾದ ಪ್ರಿಯಾಂಕ್ kharge, ಮುಖ್ಯಮಂತ್ರಿ ಅವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಹಾಜರಿದ್ದರು. ಇವತ್ತು ಬೆಂಗಳೂರಿನ ಸಿಎಂ ಕಾವೇರಿ ನಿವಾಸಕ್ಕೆ mallikarjun kharge ಅವರು ಆಗಮಿಸಿ siddaramaiah ಭೇಟಿ ಮಾಡಿದ್ದಾರೆ. ಈ ವೇಳೆ ಉಭಯ ಕುಶಲೋಪಾರಿ ವಿಚಾರಿಸಿದ್ರು. honey trap ವಿವಾದದ ಬೆನ್ನಲ್ಲೇ ಖುದ್ದು ಎಐಸಿಸಿ ಅಧ್ಯಕ್ಷ mallikarjun kharge ಅವರೇ ಬಂದು ಸಿಎಂ siddaramaiah ಭೇಟಿ ಮಾಡಿರುವುದು ಭಾರಿ ಕುತೂಹಲ ಕೆರಳಿಸುತ್ತಿದೆ. honey trap ವಿಚಾರದ ಬಗ್ಗೆ congress ಹೈಕಮಾಂಡ್ ರಾಜ್ಯ ನಾಯಕರಿಂದ ದೂರವಾಣಿ ಮೂಲಕ ಮಾಹಿತಿ ಪಡೆದಿದೆ. ಆದ್ರೂ ಎಐಸಿಸಿ ಅಧ್ಯಕ್ಷ mallikarjun kharge ಸಿಎಂ siddaramaiah ಆರೋಗ್ಯ ವಿಚಾರಿಸುವ ನೆಪದಲ್ಲಿ ಬಂದು honey trap ಬಗ್ಗೆ ಸುದೀರ್ಘವಾಗಿ ನಲವತ್ತೈದು ನಿಮಿಷಗಳ ಮಹತ್ವದ ಚರ್ಚೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದ್ರು honey trap ವಿಚಾರ ಸಾಕಷ್ಟು ಕುತೂಹಲ ಕೆರಳಿಸುತ್ತಿದೆ. ಇನ್ನ ಈ ಬಗ್ಗೆ ಮಾಧ್ಯಮದವರು ಪ್ರಶ್ನಿಸಿದಾಗ ಭೇಟಿ ಅಂದ ಮೇಲೆ ಸಾಮಾನ್ಯವಾಗಿ ಹಲವು ರಾಜಕೀಯ ವಿಚಾರಗಳು ಚರ್ಚೆ ಆಗ್ತಾವೆ, ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ ಅಂತೇಳಿ mallikarjun kharge ಸ್ಪಷ್ಟಪಡಿಸಿದ್ದಾರೆ. ಆ ಮೂಲಕ honey trap ಬಗ್ಗೆಯೂ ಸಹ ಚರ್ಚೆ ನಡೆದಿದೆ ಅನ್ನೋದು ಪರೋಕ್ಷವಾಗಿ ಖಚಿತವಾದಂತಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಸಚಿವ K N Rajanna Satish Jarkiholi honey trap ಬಗ್ಗೆ ದಿನ ಒಂದೊಂದು ಹೇಳಿಕೆ ಕೊಡ್ತಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಡಿಸಿಎಂ dk shivakumar ಅವರನ್ನೇ ಬೊಟ್ಟು ಮಾಡ್ತಿದ್ದಾರೆ.
ಒಂದಂತೂ ಖಂಡಿತ ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಡಿ ಕೆ ಶಿವಕುಮಾರ್ ಅವರೇ ಇದಕ್ಕೆ ನೇರ ಹೊಣೆ.
ಹೀಗಾಗಿ ಇದು ರಾಜ್ಯ congress ನಲ್ಲಿ ಸಿದ್ದು ಬಣ ಮತ್ತು ಡಿಕೆಶಿ ಬಣಗಳ ಮಧ್ಯೆ ಬೆಂಕಿ ದಗದಗಿಸುವಂತೆ ಮಾಡಿದ್ರೆ ಅದರಲ್ಲಿ ಆಶ್ಚರ್ಯವೇನೂ ಇಲ್ಲ.
ಈ ಸೂಕ್ಷ್ಮತೆಯನ್ನ ಅರಿತಿರೋ ಎಐಸಿಸಿ ಅಧ್ಯಕ್ಷ mallikarjun kharge ಆದಷ್ಟು ಬೇಗ ಪಕ್ಷದಲ್ಲಿ ಉಂಟಾಗುವ ಮನಸ್ತಾಪಕ್ಕೆ ಈಗಲೇ ಮದ್ದೆರೆಯಲು ಮುಂದಾಗಿದ್ದಾರೆ. ಇದೇ ಕಾರಣಕ್ಕೆ ಇವತ್ತು ಸಿಎಂ siddaramaiah ಭೇಟಿಯಾಗಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ರಾಜಣ್ಣಗೆ ಮಂಪರು ಪರೀಕ್ಷೆ ಮಾಡಿಸಬೇಕು, honey trap ಪ್ರಕರಣವನ್ನ ಸಿಬಿಐಗೆ ಕೊಡ್ಲಿ, ಶಾಸಕ munirathna ಕೆಂಡಾಮಂಡಲ. ಒಂದು ಕಡೆ congress ನಲ್ಲಿ ಒಂದು ರೀತಿಯ ಚರ್ಚೆಗಳು ನಡೆಯುತ್ತಿದ್ರೆ ಮತ್ತೊಂದು ಕಡೆ ಅತ್ಯಾಚಾರ, ಜಾತಿ ನಿಂದನೆ, ಬೆದರಿಕೆ ಆರೋಪ ಹೊತ್ತಿರೋ ಬಿಜೆಪಿ ಶಾಸಕ munirathna ಅವರು honey trap ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಜೊತೆಗೆ honey trap ಬಗ್ಗೆ ಸದನದಲ್ಲಿ ಗುಟ್ಟು ಬಿಟ್ಟು ಕೊಟ್ಟಿದ್ದ ಸಚಿವ ಕೆ ಎನ್ ರಾಜಣ್ಣ ಅವರಿಗೆ ಕೂಡಲೇ ಮಂಪರು ಪರೀಕ್ಷೆ ಮಾಡಿಸಬೇಕು ಅಂತಾನೂ ಪಟ್ಟು ಹಿಡಿದಿದ್ದಾರೆ.
ನ್ಯಾಯ ಎತ್ತಿಡಿಬೇಕು ಅನ್ನಂಗಿದ್ರೆ ಇದನ್ನ ಸಿ ಬಿ ಐ ತನಿಖೆ ಕೊಡಿ ಅಂತ ನಾನು ಕೇಳಿದ್ದೀನಿ. ಆದ್ರೆ ಸಿ ಬಿ ಐ ತನಿಖೆಗೆ ಕೊಡಕ್ಕೆ ಇವ್ರು ಸಿದ್ಧವಾಗಿಲ್ಲ. ಯಾಕೆಂದ್ರೆ ಸಿ ಬಿ ಐ ತನಿಖೆ ಕೊಟ್ರೆ ಇವರ ಸರ್ಕಾರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ, ನಲವತ್ತೆಂಟು ಜನ ಜಡ್ಜ್ಗಳಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ರಾಜಣ್ಣ ಅವ್ರನ್ನ ಕರ್ಕೊಂಡೋಗಿ ಫಸ್ಟು ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಮಂಪರ್ ಪರೀಕ್ಷೆ ಪರೀಕ್ಷೆಗೆ ಹಾಕಿ ಆ ನಲವತ್ತೆಂಟು ಜನ ಯಾರು ಅನ್ನೋದು ಅವರಿಂದ ಬಾಯಿ ಬಿಡಿಸ್ಬೇಕು. ಇದು ವಿಧಾನಸಭೆ ಒಳಗಡೆ ಕೊಟ್ಟಿರೋಂಥ ಹೇಳಿಕೆ. ಇದನ್ನ ಸುಮೋಟೋ ಬುಕ್ ಮಾಡಬೇಕು. ನಲವತ್ತೆಂಟು ಜನ ಏನು ಹುಡುಗಾಟ ಅಲ್ಲ.
ಬಿ ಜೆ ಪಿಯವರು ಬೇಕು ಅಂತ ಅವರೇ ಇದನ್ನೆಲ್ಲ ಕ್ರಿಯೇಟ್ ಮಾಡಿರ್ತಾರೆ.
ಎಲ್ಲರೂ ಡಿ ಕೆ ಮೇಲೆ ಪುಟ್ ಮಾಡೋದು ಏನಕ್ಕೆ ಅಂತ?
ನೋಡ್ರಿ, ನಾನು ಹೇಳಿದ್ನಲ್ಲ, ಡಿ ಕೆ ಸ್ಪೀಡು ಸಹಿಸಲ್ಲ ಕೆಲವರು. ಈಗ ನಾನು ಒಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರ ಅಡ್ಗಾಲ ಹಾಕ್ತಾರೆ. siddaramaiah ನವ್ರು ಸಕ್ಸಸ್ ಆಗ್ತಿದ್ರೆ ಅದಕ್ಕೆ ಇನ್ನೊಂದು ಥರ ಮೂಡ ಇಶ್ಯೂ ತಂದರು. ಏನು ಮಾಡೋಕ್ಕಾಗುತ್ತೆ?
ಆದ್ರೆ ಶಾಸಕ munirathna ಅವರು ಹೇಳಿದಂತೆಯೇ ಸಚಿವ ಕೆ ಎನ್ ರಾಜಣ್ಣ ಅವರಿಗೆ ಮಂಪರು ಪರೀಕ್ಷೆ ಮಾಡಿಸೋಣ. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ congress ಜೆಡಿಎಸ್ ಬಿಟ್ಟು ಬಿಜೆಪಿ ಸೇರಿ ದೋಸ್ತಿ ಸರ್ಕಾರದ ಪತನಕ್ಕೆ ಕಾರಣವಾಗಿದ್ದ ಹದಿನೇಳು ಮಂದಿ ಬಾಂಬೆ ಟೀಮ್ಗೂ ಮಂಪರು ಪರೀಕ್ಷೆ ಮಾಡಿಸಿದ್ರೆ ಒಳ್ಳೇದು ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೇವೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ಬರು ಇಬ್ಬರನ್ನು ಸೆಳೆದು ಬಿಜೆಪಿ ಸರ್ಕಾರ ರಚನೆ ಮಾಡಿದ್ರೆ ಅದು ಒಂದು ಕತೆ. ಆದ್ರೆ ಅವತ್ತು ಬಿಜೆಪಿ ನಾಯಕರು ಸೆಳೆದಿದ್ದು ಬರೋಬ್ಬರಿ ಹದಿನೇಳು ಶಾಸಕರನ್ನ. ಆ ಶಾಸಕರಿಗೆ ಬಿಜೆಪಿಯ ಯಾವ್ಯಾವ ನಾಯಕರು ಏನೇನು ಅಂಶ ಒಡ್ಡಿದ್ರು, ಹೈಕಮಾಂಡ್ ನಿಂದ ಅದೇನು ಆಫರ್ ಬಂದಿತ್ತು, ಬಿಜೆಪಿ ಸೇರೋದಕ್ಕೆ ಸಚಿವ ಸ್ಥಾನದ ಜೊತೆಗೆ ಎಷ್ಟು ಕೋಟಿ ದುಡ್ಡು ಕೊಟ್ಟಿದ್ರು, ಬಾಂಬೆ ಟೀಮ್ ನಲ್ಲಿದ್ದ ಕೆಲ ನಾಯಕರು ಆನಂತರ ತಮ್ಮ ಸಿಡಿ ಬಿಡುಗಡೆಯಾಗದಂತೆ ಅದೇಕೆ ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ ಬಂದ್ರು. ಈ ಎಲ್ಲಾ ವಿಚಾರಗಳು ಹೊರಬರಬೇಕಾದ್ರೆ ಬಾಂಬೆ ಟೀಮ್ಗೆ ಖಂಡಿತ ಮಂಪರು ಪರೀಕ್ಷೆ ಮಾಡಿಸಲೇಬೇಕಾಗಿದೆ ಅಂತ ಒಂದು ದಿಟ್ಟ ನಿರ್ಧಾರವನ್ನ ಸಿದ್ದು ಸರ್ಕಾರ ತೆಗೆದುಕೊಳ್ಳುತ್ತಾ, ನಾವು ಸತ್ಯ ಹರಿಶ್ಚಂದ್ರನ ತುಂಡುಗಳು ಅಂತೇಳಿ ಪೋಸ್ಟ್ ಕೊಡ್ತಾ ಇರೋ ಬಿಜೆಪಿ ನಾಯಕರಿಗೆ ರಾಜ್ಯ ಸರ್ಕಾರ ನಿಜಕ್ಕೂ ಬಿಸಿ ಮುಟ್ಟಿಸುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.